Hi, welcome back to YouTube channel Mahakali Kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ನಾವು ಇವತ್ತು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ರೊಟ್ಟಿ, ಚಪಾತಿ, ಅನ್ನಕ್ಕೂ ಸೈಡ್ ಡಿಶ್ ಆಗಿ ಸೂಪರಾಗಿರುತ್ತೆ. ನಾವು ಇದನ್ನು ದೋಸೆ ಒಟ್ಟಿಗೆನೂ ತಿನ್ಬೋದು ಮಾಡಿಕೊಂಡು. ಅದು ಎದರದ್ದು ಏನು ಅಂಥೇಳಿ ನೋಡ್ತಾ ಹೋದರೆ ಇಲ್ಲಿ ನಾನು ಹೀರೆಕಾಯಿ ಸಿಪ್ಪೆ ಚಟ್ನಿ. ನಾವು ಹೀರೆಕಾಯಿಯನ್ನು ಬಿಸಾಡಬಾರ್ದು ಯಾವತ್ತು. ಈ ಥರ ಚಟ್ನಿ ಮಾಡ್ತೇನೆ. ಅದು ಹೇಗೆ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೇನೆ, ಬನ್ನಿ. ನೋಡಿ, ಇಲ್ಲಿ ನಾವು ಹೀರೆಕಾಯಿನ ಪದಾರ್ಥ ಮಾಡಬೇಕಾದ್ರೆ ಮತ್ತು ಪುಡಿ ಮಾಡಬೇಕಾದ್ರೆ ಏನೇ ಮಾಡಬೇಕಾದ್ರೂ ಹೀರೆಕಾಯಿ ಸಿಪ್ಪೆ ತೆಗಿತೀವಿ. ತೆಗೆದು ಮಾಡಲೇಬೇಕು, ಇಲ್ಲಾಂದರೆ ಅದು ಚೆನ್ನಾಗಿರಲ್ಲ ಅಂಥೇಳಿ ತೆಗೆದು ಮಾಡ್ತೀವಲ್ಲ. ನಾನಿಲ್ಲಿ ಸ್ವಲ್ಪ ಹೀರೆಕಾಯಿ ಪದಾರ್ಥ ಮಾಡ್ಬೇಕಂಥೇಳಿ ಹೀರೆಕಾಯಿ ತೊಗೊಂಡಿದ್ದೆ. ಅದರದ್ದು ಸಿಪ್ಪೆ ತೆಗಿತೇವೆ, ಎಲ್ಲ ಕ್ಲೀನ್ ಮಾಡಿ ನೋಡಿ ಈ ಥರ ಸಿಪ್ಪೆ ತಗೋತೇವೆ. ನಾನಿಲ್ಲಿ ಎರಡರಿಂದ ಮೂರು ಸತಿ ಹೀರೆಕಾಯಿ ತೊಳೆದು ಕ್ಲೀನ್ ಮಾಡ್ಕೊಂಡು ಸಿಪ್ಪೆನ ತಗೊಂಡಿದ್ದೇನೆ. ಸಿಪ್ಪೆ ನಾನು ಒಳಗಡೆದು ಹೀರೆಕಾಯಿನಿತ್ತಲ್ಲ ಅದನ್ನು ಪಲ್ಯ ಮಾಡ್ಲಿಕ್ಕೆ ಇಟ್ಕೊಂಡೆ. ಇಲ್ಲಿ ಸಿಪ್ಪೆ ಬಿಸಾಡೋದು ಬೇಡ, ಮತ್ತು ಸ್ವಲ್ಪ ಹೀರೆಕಾಯಿ ಕಟ್ ಮಾಡಿ ಹಾಕೊಂಡ್ರೂ ಬರುತ್ತೆ. ಬೆಂಡೆಲ್ಲ ಇರುತ್ತೆ ನೋಡಿ ಒಳಗಡೆ, ಅದನ್ನೆಲ್ಲ ಬಿಸಾಡ್ಲಿಕ್ಕೆ ಹೋಗ್ಬಿಡಿ. ಈ ಥರ ಸಿಪ್ಪೆನ ಎಲ್ಲ ತಕ್ಕೊಂಡು ನಾನಿಲ್ಲಿ ಇದರದ್ದೊಂದು ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ದೋಸೆಗೆ, ಇಡ್ಲಿಗೆ, ಇಡ್ಲಿಗೆ ನೀರು ಥರ ಮಾಡ್ಬೋದು, ಮತ್ತು ಚಪಾತಿಗೆ, ರೊಟ್ಟಿಗೆ, ಅನ್ನಕ್ಕೂ ಸೈಡ್ ಡಿಶ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ. ಟ್ರೈ ಮಾಡಿದ ಮೇಲೆ ನನಗೆ ಕಮೆಂಟ್ ಮಾಡಿ. ಇಲ್ಲಿ ನೋಡಿ, ಹೀರೆಕಾಯಿ ಎಲ್ಲ ಸಿಪ್ಪೆ ತಕ್ಕೊಂಡ್ಮೇಲೆ ನಾನು ಈ ಥರ ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ ನಾನಿಲ್ಲಿ ಹೀರೆಕಾಯಿನ. ಹೀರೆಕಾಯಿ ಹೇಗೆ ಹುರ್ಕೋತೀವೋ ಅದೇ ಥರ ಹೀರೆಕಾಯಿ ಸಿಪ್ಪೆ ಕೂಡ ನಾವಿಲ್ಲಿ ಹುರ್ಕೋಬೇಕು. ಒಂದು ಎಪ್ಪತ್ತು ಪರ್ಸೆಂಟೇಜ್ ಆದರೂ ಹುರ್ಕೋಬೇಕು, ಚೆನ್ನಾಗಿ ಹುರ್ಕೋಬೇಕು ಸ್ಲೋ ಉರಿಯಲ್ಲಿನೇ. ಹೈ ಫ್ಲೇಮ್ ಇಟ್ಟರೆ ಅರ್ಧಂಬರ್ಧ ಹುರಿದಾಗೆ ಆಗಿಬಿಡುತ್ತೆ. ಅದಕ್ಕೆ ರುಚಿಗೆ ತಕ್ಕಷ್ಟು ನಾನಿಲ್ಲಿ ಕಾಯಿ ಮೆಣಸನ್ನು ಕೂಡ ಸೇರಿಸ್ತಾ ಇದ್ದೀನಿ. ಕ ಸ್ವಲ್ಪ ನಿಮಗೆ ಎಷ್ಟು ಬೇಕು ನೋಡಿ ಅಷ್ಟು ಕಾಯಿ ಮೆಣಸನ್ನು ಹಾಕ್ಕೊಳ್ಳಿ ಇದ್ರೊಳಗಡೆ. ಹಸಿಮೆಣಸು ರುಬ್ಕೊಳ್ಳೋ ಹೋಗ್ಬೇಕಾದ್ರೆ ನೀವು ಹಾಕ್ಕೋಬೋದು. ರುಬ್ಬಕ್ಕಿಂತ ಈಗಲೇ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಹುರಿಯುವಾಗಲೇ ಹಾಕ್ತೇನೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಅಂದರೆ ಟೇಸ್ಟ್ ಅಂದರೆ ಸೂಪರಾಗಿರುತ್ತೆ ಇದರದ್ದು. ನೀವು ಟ್ರೈ ಮಾಡಿ ಫ್ರೆಂಡ್ಸ. ನಾನು ಚಪಾತಿ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ಈ ಥರ ಚೆನ್ನಾಗಿ ನೋಡಿ ಹೇಗೆ ಹುರಿತಾ ಇದೆಯಲ್ಲ, ಇದೇ ಥರ ಹುರ್ಕೊಂಡ್ಬಿಟ್ರೆ ಆಯಿತು. ಇದನ್ನು ನಾವೀಗ ಏನು ಮಾಡಬೇಕು, ಎಲ್ಲ ಹುರಿದ ನಂತರ ಇದನ್ನು ನಾವು ತಣ್ಣಗಾಗಲಿಕ್ಕೆ ಬಿಡಬೇಕು. ಬಿಸಿ ಇರುವಾಗ ಹಾಕ್ಲಿಕ್ಕೆ ಹೋಗ್ಬಿಡಿ, ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ಎರಡು ಕಾಯಿ ಮೆಣಸನ್ನು ಹಾಕ್ಕೊಂಡಿದ್ದೆ. ಇಲ್ಲಿ ಹುರಿದಿರುವಂಥ ಸಿಪ್ಪೆ ಕೂಡ ಹಾಕ್ತಾ ಇದ್ದೀನಿ ನಾನು ಮಿಕ್ಸಿ ಜಾರಿಗೆ. ಮಿಕ್ಸಿ ಜಾರು ಬೇಡ, ನಾವು ಕಲ್ಲಲ್ಲೇ ಕುಟ್ಕೋತೀವಿ ಅಂದರೆ ಕಲ್ಲಲ್ಲಿ ಕೂಡ ಕುಟ್ಕೋಬೋದು. ಮತ್ತು ಒಂದು ಗಡ್ಡೆ ಬೆಳ್ಳುಳ್ಳಿ ಕೂಡ ಹಾಕ್ತಾ ಇದ್ದೀನಿ ಅದಕ್ಕೆ. ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ.
ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ತೇನೆ. ಉಪ್ಪು ನೋಡ್ಕೊಂಡು ಹಾಕ್ಕೊಳ್ಳಿ, ಹೀರೆಕಾಯಿ ಸಿಪ್ಪೆ ಜಾಸ್ತಿ ಹಿಡಿಯಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಇಲ್ಲಿ ನಾನು ಸೇರಿಸಿದ್ದೇನೆ. ಇದಕ್ಕೆ ನೀರೆಲ್ಲ ಹಾಕ್ಲಿಕ್ಕೆ ಹೋಗಬೇಡಿ, ಹಾಗೆ ರುಬ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಪರಿಮಳಕ್ಕೋಸ್ಕರ ಇಷ್ಟನ್ನು ಹಾಕಿ ಈಗ ನೈಸಾಗಿ ನಾನು ರುಬ್ಕೋತೇನೆ. ನೀವು ಕಲ್ಲಲ್ಲಿ ಬೇಕಾದ್ರೂ ಕುಟ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಕಲ್ಲಲ್ಲಿ ಕುಟ್ಟಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಹೀರೆಕಾಯಿ ಚಟ್ನಿ ರೆಡಿಯಾಗಿದೆ. ನಿಮಗೆ ಇಲ್ಲಿ ನಾನು ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ಸಖತ್ತಾಗಿರುತ್ತೆ. ರೊಟ್ಟಿ ಒಟ್ಟಿಗೆ, ಚಪಾತಿ ಒಟ್ಟಿಗೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ದೋಸೆ ಇಡ್ಲಿ ಒಟ್ಟಿಗೆ ಆದರೆ ಸ್ವಲ್ಪ ತುಪ್ಪ ಹಾಕೊಂಡು ತಿನ್ಬೋದು. ಚಪಾತಿ ಒಟ್ಟಿಗೆನೂ ಹಾಗೆ ನಾವು ತುಪ್ಪ ಯೂಸ್ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಶೇರ್ ಮಾಡೋದನ್ನು ಮರಿಬೇಡಿ, ಕಮೆಂಟ್ ಮಾಡೋದನ್ನು ಇನ್ನೂ ಮರೀಲಿಕ್ಕೆ ಹೋಗಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ನಾನು ಚಪಾತಿ ಒಟ್ಟಿಗೆ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಸೂಪರ್ ಆಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.